ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ತುಂಬಾ ಗುರುಗಳನ್ನ ನಂಬ್ತೀವಿ ನಾವಲ್ವಾ? ರಾಯರನ್ನ ನಂಬ್ತೀವಿ, ಬಾಬಾರನ್ನ ನಂಬ್ತೀವಿ, ಇನ್ನು ಬೇರೆ ಬೇರೆ ಗುರುಗಳು, ಎಲ್ಲಾ ಗುರುಗಳು ಅಷ್ಟೇ ಸಿದ್ಧಾಂತವನ್ನ ಅಳವಡಿಸ್ಕೊಂಡಿರುವಂತ ತುಂಬಾ ಗುರುಗಳನ್ನ ನೀವು ವಾದಿರಾಜ ಮಠದ ಗುರುಗಳನ್ನ ನಾವು ಆರಾಧನೆ ಮಾಡ್ತೀವಿ, ಆಮೇಲೆ ಸೋಂದ ಮಠದ ಗುರುಗಳನ್ನ ಆರಾಧನೆ ಮಾಡ್ತೀವಿ. ಹಾಗಂದ ಮಾತ್ರಕ್ಕೆ ನಾವು ರಾಯರ ಭಕ್ತರಲ್ಲ ಅಂತ ಆಗೋದಿಲ್ಲ, ಖಂಡಿತವಾಗಿಯೂ ಆಗೋದಿಲ್ಲ ಅಲ್ವಾ? ಹಾಗೆ ನನಗೆ ಒಬ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿದವ್ರು ಹೇಳ್ತಾರೆ, ಅಮ್ಮ ನಾನು ಮೊದಲು ಬಾಬಾರ ಭಕ್ತರು, ಆಮೇಲೆ ನಾನು ರಾಯರನ್ನ ಪೂಜೆ ಮಾಡಿದ್ದೀನಿ. ಯಾವುದೋ ಒಂದು ಕಾರಣಕ್ಕೆ ಬಾಬಾರ್ ಮೇಲೆ ಸ್ವಲ್ಪ ಬೇಜಾರಾಗಿ ರಾಯರನ್ನ ಬಾಬಾರನ್ನ ಬಿಟ್ಟೆ. ಜೊತೆಗಿನ್ನೇನಾಗಿದೆ ಅಂದ್ರೆ ಆಮೇಲೆ ರಾಯರನ್ನ ಆರಾಧನೆ ಮಾಡ್ತೇನೆ. ರಾಯರನ್ನ ಆರಾಧನೆ ಮಾಡಿದ ಮೇಲೆ ತುಂಬಾ ಪವಾಡಗಳು ನನ್ನ ಜೀವನದಲ್ಲಿ ನಡೆದು ಹೋಗಿದೆ ಅಮ್ಮ. ನಾನು ಆ ಪವಾಡಗಳನ್ನ, ಅವ್ರ ಪವಾಡಗಳನ್ನ ನಾನು ಹೇಳಿದ್ದೆ, ನನ್ನ ವಿಡಿಯೋದಲ್ಲಿ ಹಾಕಿದ್ದೆ ನಾನು. ಅವಾಗ ಇದ್ದಕ್ಕಿದ್ದಾಗೆ ಈಗ ತುಂಬಾ ಅಂದ್ರ ಯಾವಾಗ ಅವರು ಕೊರೋನಾದಕ್ಕಿಂತ ಈಚೆಗೆ ರಾಯರನ್ನ ನಂಬಿರೋದವರು ತುಂಬಾ ಒಂದು 3-4 ವರ್ಷ ಆಯಿತು ರಾಯರನ್ನ ನಂಬಿದ್ದಾರೆ. ಜೊತೆಗೆ ಅವರು ಮೊದಲು ಈ ದೇವತಾ ಕಾರ್ಯ ಪೂಜೆ ಅದರಲ್ಲೆಲ್ಲ ಇದ್ದವರಲ್ಲ. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿರೋದು ಕೊರೋನಾದ ಟೈಮಲ್ಲಿ. ಕೊರೋನಾ ಟೈಮಲ್ಲಿ ಹೊರಗಡೆ ಎಲ್ಲೂ ಹೋಗುವಾಗಿಲ್ಲ, ಮಾಡೋಂಗಿಲ್ಲ ಅಂತ ಹಾಕ್ತಿದ್ರಲ್ಲ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಎಷ್ಟೋ ಜನ ಇವತ್ತು ರಾಯರ ಭಕ್ತರು, ಬಾಬಾರ ಭಕ್ತರು, ಎಲ್ಲಾ ದೇವರುಗಳ ಭಕ್ತರಾಗಿದ್ದು ಹೇಗೆ ಅಂದ್ರೆ ಆವಾಗ ನಮಗೆ ಕೆಲಸಕ್ಕೆ ಬಂದಿರೋದೇ ಯೂಟ್ಯೂಬ್. ಮೊಬೈಲಲ್ಲಿ ಬರುವಂತಹ ಪ್ರತಿ ಒಂದು ಕಾರ್ಯಕ್ರಮಗಳ ಬಗ್ಗೆ ಗಮನ ಹೋಯಿತು. ಯಾಕಂದ್ರೆ ಕೆಲವರು ತುಂಬಾ ಬ್ಯುಸಿಯಾಗಿರ್ತಾರೆ, ಅವ್ರಿಗೆ ಒಂದು ಯೂಟ್ಯೂಬ್ ನೋಡುವಷ್ಟು ಪುರುಸೋತಿರೋದಿಲ್ಲ. ಆ ಟೈಮಿಗೆ ಪುರುಸೋತಾಯ್ತು. ಕೊರೋನಾ ಎಷ್ಟು ಕೆಟ್ಟದ್ದೋ ಅಷ್ಟೇ ಜನರಿಗೆ ಒಳ್ಳೇದು ಸಹಿತ ಆಗಿತ್ತು. ಹಾಗೆ ಅವ್ರು ಏನ್ ಮಾಡ್ತಾರೆ, ಒಂದು ಕೆಲಸನ ಮಾಡ್ತಾರೆ. ಅದು ಯೂಟ್ಯೂಬಲ್ಲಿ ಬರುವಂತ ಇಬ್ಬರನ್ನ ಇವತ್ತು ಇದು ಮಾಡ್ತಾರೆ, ಅವರು ನೆನಪು ಮಾಡ್ತಾರೆ. ಯಾಕಂದ್ರೆ ಇವರಿಬ್ಬರ ಕಾರ್ಯಕ್ರಮವನ್ನ ನಾನು ನೋಡಿ, ನನ್ನ ಹತ್ರನೇ ಹೇಳ್ತಾ ಇದ್ದಾರೆ, ಅವರಿಬ್ಬರ ಕಾರ್ಯಕ್ರಮವನ್ನ ನೋಡಿ ಇವತ್ತು ರಂಗೋಲಿ ಬಗ್ಗೆ ಮಹತ್ವ, ಮತ್ತೆ ರಾಯರ ಪೂಜೆ, ಇದನ್ನೆಲ್ಲ ನೋಡಿ ಕಲ್ತಿರೋದು ನಾನು ಇಬ್ಬರನ್ನ ಅಂದ್ರು. ನಾನು ಯಾರು ಅಂತ ಕೇಳ್ತೀನಿ ಅವ್ರ ಹತ್ರ. ಆವಾಗ ಅವ್ರು ಹೇಳ್ತಾರೆ, ವೀಣಾ ಜೋಶಿಯವರು ಹಾಗೆ ವೀಣಾ ಪರಿಮಳಾಚಾರ್ಯರ ಕಾರ್ಯಕ್ರಮದಲ್ಲಿ ಇವತ್ತು ದೈವತಾ ಗುಣಗಳನ್ನ ನಾನು, ದೈವತಾ ಪೂಜೆ, ದೈವತಾ ಗುಣ ಅಂದ್ರೆ, ದೈವತಾ ಗುಣ ಅಂದ್ರೆ ಯಾವ ಲೆಕ್ಕ, ಸ್ವಲ್ಪ ಒಳ್ಳೇದನ್ನ ನಾವು ಯೋಚನೆ ಮಾಡುವಂಥದ್ದು, ಒಳ್ಳೇದನ್ನ ಹೇಳುವಂಥದ್ದು, ಅದನ್ನೆಲ್ಲ ನಾನು ಅಳವಡಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಹಾಗೆ ಅವ್ರಿಗೆ ಮನಸ್ಸಿಗೆ ಯಾವಾಗಲೂ ಹೇಳ್ತಾ ಇದ್ದಂತೆ, ಬಾಬಾರ ಪವಾಡಗಳನ್ನ ರಾಯರ ಪವಾಡಗಳನ್ನ ಹೇಳಿದ್ದೀನಿ, ಆದ್ರೆ ಬಾಬಾರ ಪವಾಡ ಹೇಳಲಿಲ್ವಲ್ಲ. ಅವಾಗ ಕೇಳ್ತಾರೆ, ನಿಮ್ಗೇನಾದ್ರೂ ಅಭ್ಯಂತರ ಇದೆಯಾ ನಿಮ್ಮ ಕಾರ್ಯಕ್ರಮದಲ್ಲಿ ಹಾಕ್ಲಿಕ್ಕೆ? ನಾನು ರಾಯರದ್ದಷ್ಟೇ ಹಾಕ್ತೀನಿ, ಬೇರೆ ಯಾವ ಗುರುಗಳದ್ದು ಹಾಕೋದಿಲ್ಲ ಅನ್ನೋದು ಏನಾದ್ರೂ ನಿಮ್ಗಿದೆಯಾ? ಹಾಗಿದ್ರೆ ನೀವು ಹೇಳೋದು ಬೇಡ.
ನಾನು ಹೇಳ್ದೆ, ಇಲ್ವಲ್ಲ, ನಾನು ಹಾಗೆಲ್ಲೂ ಹೇಳಲೇ ಇಲ್ಲ, ಈ ರೀತಿ ಭಾವನೆ ಇದೆ ನನಗೆ ಅಂತ ಹೇಳಲಿಲ್ಲ. ಯಾಕಂದ್ರೆ ಮಂತ್ರಾಲಯಕ್ಕೆ ಹೋದವ್ರು ಶಿರ್ಡಿಗೆ ಹೋಗ್ತಾರೆ, ಶಿರ್ಡಿಗೆ ಹೋದವ್ರು ಮಂತ್ರಾಲಯಕ್ಕೆ ಬರ್ತಾರಲ್ವಾ, ಆವಾಗ ಭೇದ ಮಾಡಿ ಬರ್ತಾರಾ? ಇಲ್ಲ. ಅಥವಾ ಇಲ್ಲ ನಾನು ಶಿರ್ಡಿಗೆ ಹೋಗಿದ್ದೀನಿ, ನಾನು ಮಂತ್ರಾಲಯ ಗುರುಗಳನ್ನ ನೋಡೋದಿಲ್ಲ, ಇಲ್ಲ ಮಂತ್ರಾಲಯಕ್ಕೆ ಹೋಗಿದ್ದೀನಿ, ಶಿರ್ಡಿ ಗುರುಗಳನ್ನ ನೋಡೋದಿಲ್ಲ, ತಾರತಮ್ಯವನ್ನ ಯಾರು ಮಾಡ್ತಾ ಇಲ್ಲ ಅಲ್ವಾ, ನಾನು ಯಾಕೆ ಮಾಡಬೇಕು? ಯಾಕಂದ್ರೆ ನನಗೆ ತುಂಬಾ ಜನ ಭಕ್ತರು ಫೋನ್ ಮಾಡಿದವರು, ಅವ್ರ ಬಾಯಲ್ಲಿ ಬಂದಿರೋದಿದೆ, ನಾನು ರಾಯರನ್ನು ಪೂಜೆ ಮಾಡ್ತೀವಿ, ಬಾಬಾರನ್ನು ಪೂಜೆ ಮಾಡ್ತೀವಿ. ಖುಷಿ ಅಲ್ವಾ? ಇಬ್ರೂ ಗುರುಗಳೇ, ಇಬ್ರೂ ಗುರುಗಳೇ, ಇಬ್ರೂ ಭಕ್ತರಿಗೋಸ್ಕರ ಅನುಗ್ರಹವನ್ನ ಮಾಡುವಂಥವ್ರೆ. ಹಾಗೆ ನಾನು ಅವ್ರ ಹತ್ರ ಹೇಳ್ತೀನಿ, ನಾನು ಹಾಗೇನು ತೊಂದರೆ ಇಲ್ಲಪ್ಪ, ಹಾಗೆ ನಾವು ರಾಯರ ಭಕ್ತರು ಭೇದ ಭಾವವನ್ನ ಖಂಡಿತ ಮಾಡೋದಿಲ್ಲ. ನಾವು ರಾಯರನ್ನ ಪೂಜೆ ಮಾಡ್ತೀವಿ. ಇವತ್ತು ದೇವಿ ದೇವಸ್ಥಾನಕ್ಕೆ ಹೋಗೋದಿಲ್ವಾ, ಶಿವನ ದೇವಸ್ಥಾನಕ್ಕೆ ಹೋಗೋದಿಲ್ವಾ? ಹೋಗ್ತೀವಿ ನಾವು. ರಾಮನನ್ನ ನೆನಿತೀವಿ ಅಂದಮೇಲೆ ಕೃಷ್ಣನ ನೆನೆದೇ ಇರೋಕ್ಕಾಗತ್ತಾ? ಹಾಗೆ ಅಲ್ವಾ ಎಲ್ಲಾ ಸಿದ್ಧಾಂತಗಳು ಹಾಗೆ. ಏನು ಹೇಳಿ, ನಾನು ಹೇಳ್ತೀನಿ, ನನ್ನ ವಿಡಿಯೋದಲ್ಲಿ ಹೇಳ್ತೀನಿ ಹೇಳಿ ಅಂದಾಗ ಅವ್ರು ಹೇಳ್ತಾರೆ, ಅವರಿಗೆ ಮದುವೆ ಆಗಿ 10 ವರ್ಷ ಆದರೂ ಮಕ್ಕಳಾಗೋದಿಲ್ಲ. ಜೊತೆಗೆ ಇನ್ನೇನು ಮಾಡ್ತಾರಂದ್ರೆ ಸ್ವಲ್ಪ ಬ್ಯುಸಿ ಇದ್ರು ಅವರು, ಗಂಡ ಹೆಂಡತಿ ಇಬ್ಬರು ಜಾಬಲ್ಲಿ ಇದ್ದವರು. ಆಗ 10 ವರ್ಷದ ಮೇಲೆ ಅನಿಸುತ್ತೆ ಅವರಿಗೆ ಮಕ್ಕಳು ಬೇಕು ಅಂತ ಅನಿಸುತ್ತೆ. ಆಗ ಡಾಕ್ಟ್ರಿಗೆಲ್ಲ ತೋರಿಸ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಆದರೂ ಅವರಿಗೆ ಅದು ಇದಾಗ್ತಾ ಇಲ್ಲ. ಆವಾಗ ಅವರು ಒಂದು ದಿವಸ 9 ವಾರದ ಗುರುವಾರವನ್ನು ಮಾಡ್ತಾರೆ. 9 ಗುರುವಾರ ಸಾಯಿಬಾಬರ ಚಮತ್ಕಾರಿ ವ್ರತ ಅಂತ ಕೇಳಿದಿರಿ ನೀವೆಲ್ಲರೂ. ಆ ವ್ರತವನ್ನ ಅವ್ರು ಆಚರಣೆ ಮಾಡ್ತಾರೆ. ಹೇಗೆ ಅದು 9 ವಾರದ ವಾರ ಇದೆ ಅಷ್ಟು, ಇನ್ನೂ 9 ವಾರ ಇದೆ, ಆಗಲೇ ಒಂದು ವಾರ ಮುಗ್ದಿದೆ. ಎರಡನೇ ವಾರದಲ್ಲಿ ಅವರು ಪ್ರಾರ್ಥನೆಯನ್ನ ಮಾಡ್ಕೋತಾರೆ. ಅಂದ್ರೆ ಹೀಗೆ ಎಲ್ಲಿ ನೋಡಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ. ನಮ್ಗೆ ಈಗ ಮಕ್ಕಳ ಫಲ ಬೇಕು ನಮಗೆ, ಜೊತೆಗೆ ಏನಾಗ್ತಾ ಇದೆಯೋ ಗೊತ್ತಿಲ್ಲ, ನೀನೇ ನಮ್ಮನ್ನ ಕಾಪಾಡಬೇಕು, ನೀನೇ ಏನಾದರೂ ದಾರಿ ತೋರಿಸ್ಬೇಕು ಅಂತ ಅವರು ಕೇಳ್ಕೋತಾರೆ. ಕೇಳ್ಕೊಂಡ ಮೇಲೆ ನೋಡಿ, ಮಿರಾಕಲ್ ಅಂದ್ರೆ ಬಹುಶಃ ನಮ್ಮ ರಾಯರು ಅಷ್ಟೇ ಮಿರಾಕಲ್ ಮಾಡ್ತಾರೆ, ಬಾಬಾರು ಅಷ್ಟೇ ಮಿರಾಕಲ್ ಮಾಡ್ತಾರೆ. ನಾವು ಭೇದ ಭಾವ ಮಾಡುವಂಗಿಲ್ಲ, ಅದು ಹಂಗೆ ಅದು ಹಿಂಗೆ ಅಂತ ನಾವು ಹೇಳುವ ಹಾಗಿಲ್ಲ ಅಲ್ವಾ. ಅವ್ರು ಮಾಡೋದು ಬೇರೆ ಇವ್ರು ಮಾಡೋದು ಬೇರೆ ಅಂತ ಹೇಳುವ ಹಾಗೆ ಇಲ್ಲ. ಅಲ್ಲಿಯೂ ಶ್ರೀಹರಿಯ ಭಕ್ತರೇ ಬಾಬಾರು, ಇವರೂ ಶ್ರೀಹರಿಯ ಭಕ್ತರೇ. ಅವರು ರಾಮನಾಮವನ್ನ ಜಪಿಸ್ತಾರೆ, ಇವರೂ ರಾಮನಾಮವನ್ನ ಜಪಿಸ್ತಾರೆ. ಅಂದ ಮೇಲೆ ತಾರತಮ್ಯ ಎಲ್ಲಿದೆ ಅಲ್ವಾ? ಹಾಗೆ ಅವ್ರು ಹೇಳ್ತಾರೆ, ಪ್ರಾರ್ಥನೆಯನ್ನ ಮಾಡಿ ಒಂದ್ ದಿವಸ ಮಲ್ಕೊಂಡಿದ್ರಂತೆ. ಒಬ್ರು ಕಾವಿಧಾರಿ ಅವರು ಕನಸಲ್ಲಿ ಬರ್ತಾರೆ. ಕನಸಲ್ಲಿ ಬಂದಾಗ ಅವ್ರ ಹತ್ರ ಇವ್ರು ಹೇಳ್ತಾ ಇದ್ದಾರೆ, ತನ್ನ ಇದೇನಿದೆ ಈ ದೇವರ ಪೂಜೆಯಲ್ಲಿ ಏನು ಹೇಳ್ಕೊಂಡಿದ್ರು ಅದನ್ನ ಅವ್ರ ಹತ್ರ ಹೇಳ್ತಾ ಇರುವಾಗ ಅವ್ರು ಆವಾಗ ಏನ್ ಮಾಡ್ತಾರಂದ್ರೆ, ಆ ಗುರುಗಳು ಇಡೀ ಹೊಟ್ಟೆಯನ್ನ ಕಿವುಚ್ತಾರಂತೆ ಅವರಿಗೆ. ಕನಸಲ್ಲೇ ಕಿವುಚ್ತಾ ಇದ್ದಾರೆ, ಒತ್ತೊತ್ತಿ ನೋಡ್ತಾ ಇದ್ದಾರೆ. ಆಮೇಲೆ ಕೈಯ ಒಂದು ಬೆರಳಿಗೆ ಒಂದು ಇಂಜೆಕ್ಷನ್ ಅನ್ನ ಕೊಡ್ತಾರೆ. ಕೈಯ ಒಂದು ಬೆರಳಿಗೆ ಇಂಜೆಕ್ಷನ್ ಅನ್ನ ಕೊಡ್ತಾರೆ. ಕೊಟ್ರೆ ಆಶ್ಚರ್ಯ ನೋಡಿ, ಕೊಟ್ಟ ಅನುಭವ ಬೆಳಿಗ್ಗೆ ಆದ್ರೂ ಸಹಿತ ಆ ಹೆಣ್ಣು ಮಗಳಿಗೆ ಕೈ ನೋವಿತ್ತಂತೆ. ರಾತ್ರಿ ಕನಸಲ್ಲಿ ಕೊಟ್ಟಿರುವಂತಹ ಇಂಜೆಕ್ಷನ್ನು ಬೆಳಿಗ್ಗೆ ಎದ್ದು ನೋಡಿದಾಗ ಒಂದು 2 ದಿನ ತನಕನೂ ಆ ನೋವು ಹಾಗೆ ಇದೆ. ಅಂದ್ರೆ ರಿಯಲ್ ಡಾಕ್ಟರ್ ಬಂದು ಕೊಟ್ಟ ಹಾಗಿದೆ ಆ ಬೆರಳಿಗೆ. ಆವಾಗ ಗೊತ್ತಾಗುತ್ತೆ ಇದು ನನ್ನ ಕನಸಲ್ಲಿ ಬಂದಿರೋದು ಬಾಬಾರು ಅಂತ. ಕನಸಲ್ಲಿ ಬರ್ತಾರೆ. ಆಮೇಲೆ ಒಂದು ಹೆಣ್ಣು ಮಗುವಿಗೆ, ಮುದ್ದಾದ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾರೆ ಅವರು. ತುಂಬಾ ಚೂಟಿಯಾಗಿದ್ದಾಳೆ ಮಗಳು, ಅವ್ರ ಮಗಳು. ಹಾಗೆ ಒಂದ್ ದಿವಸ ಮಗು ಸಣ್ಣದಿರುತ್ತೆ, ಇದ್ದಕ್ಕಿದ್ದು ಹೋಗ್ತಾರೆ. ಒಂದ್ ದಿವಸ ಎಲ್ಲೋ ಹೋಗ್ಬೇಕು ಅಂತ ಹೊರಡ್ತಾ ಇರುವಾಗ ಆಕ್ಸಿಡೆಂಟ್ ಆಗುತ್ತೆ ಅವರಿಗೆ. ಯಾವ ರೀತಿ ಆಕ್ಸಿಡೆಂಟ್ ಆಗುತ್ತೆ ಅಂದ್ರೆ ಪರಿಸ್ಥಿತಿ ತುಂಬಾ ಗಂಭೀರ ಆಗುತ್ತೆ. ಮಗುವಿನ ಮುಖದಲ್ಲಿ ರಕ್ತ ರಕ್ತ ಹರಿತಾ ಇದೆ, ತಾಯಿ ಮುಖದಲ್ಲಿ ರಕ್ತ ಹರಿತಾ ಇದೆ, ಗಂಡನಿಗೆ ಪೆಟ್ಟಾಗಿದೆ, ಹೀಗೆಲ್ಲ ಆಗ್ತಾ ಇದೆ. ಅಂಥದ್ರಲ್ಲೂ ಅವರು ಅಷ್ಟು ಇದಾದ್ರೂ ಸಹಿತ ಏನ್ ಮಾಡಿದ್ದಾರೆ, ಎದ್ದು ಯಾವ್ದಾದ್ರು ಗಾಡಿ ಬರ್ತಾ ಇದೆಯಾ ಅಂತ ನೋಡ್ತಾ ಇದ್ದಾರೆ. ಹಾಗೆ ಒಂದು ಕಾರ್ ಬರುತ್ತೆ, ಅಲ್ಲೇ ನಿಂತು ಬಾಬಾರ ಹತ್ರ ಪ್ರಾರ್ಥನೆಯನ್ನ ಮಾಡ್ತಾರೆ ಅವರು. ಬಾಬಾರೆ, ನಾವು ಇಷ್ಟು ಪೂಜೆ ಮಾಡಿ ಈಗಾದ್ರೂ ಈ ಪರಿಸ್ಥಿತಿಯಲ್ಲಿ ನಮ್ಗೆ ಹೀಗಾಗೋಯ್ತಲ್ಲ ಅಂತೇಳಿ ಆ ಗಾಡಿ ಕಾಯ್ತಾರೆ. ಒಬ್ರು ಕಾರ್ ತಗೊಂಡು ಬರ್ತಾರೆ. ಆ ಕಾರಲ್ಲಿ ಗಂಡ ಹೆಂಡತಿ ಇಬ್ರು ಇರ್ತಾರೆ. ಆವಾಗ ಇವರು ಕೈ ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿದ ತಕ್ಷಣ ನಿಲ್ಲಿಸ್ತಾರೆ. ಈಗಿನ ಕಾಲದಲ್ಲಿ ಆಕ್ಸಿಡೆಂಟ್ ಅಂದ ತಕ್ಷಣ ಸ್ವಲ್ಪ ಗಾಡಿ ಬಿಟ್ಕೊಂಡು ಹೋಗೋದೇ ಜಾಸ್ತಿ. ಆದ್ರೆ ಕಾಣ್ತಾರೆ ಮುಖದಲ್ಲಿ ರಕ್ತ ಸಿಕ್ತವಾಗಿದೆ, ಅಷ್ಟು ಆ ರೀತಿ ಆಗಿದೆ. ಹಾಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಅವರು. ಕರ್ಕೊಂಡು ಹೋಗ್ತಾರೆ. ಇವರು ಸ್ವಲ್ಪ ಯೋಗಾಸನ ಎಲ್ಲ ಮಾಡಿದಂತ ಹೆಣ್ಣುಮಗಳು. ಹಾಗಾಗಿ ಅವ್ರಿಗೆ ಏನಂದ್ರೆ ಸ್ವಲ್ಪ will power ಜಾಸ್ತಿ, ಮತ್ತೆ ಪಾಸಿಟಿವ್ ಆಗಿ ಥಿಂಕ್ ಮಾಡುವಂಥದ್ದು ತುಂಬಾ ಜಾಸ್ತಿ ಅವರು. ಹಾಗೆ ಆ will power ಜಾಸ್ತಿ ಇದ್ದಿದ್ದಕ್ಕೆ ಆ ರೀತಿ ಆದ್ರೂ ಸಹಿತ ಅವರಷ್ಟು ಧೈರ್ಯವಾಗಿದ್ರು. ಹಾಗೆ ಬಂದು ಅವರು ಕೆಳಗಿಳಿಸ್ತಾರೆ, ಕೆಳಗಿಳಿತಾರೆ. ಆಸ್ಪತ್ರೆ ಬಾಗಿಲು ತಗೊಂಡು ಹೋಗ್ತಾರೆ. ಆಸ್ಪತ್ರೆ ಬಾಗಿಲು ತಗೊಂಡು ಹೋಗಿ 4 ಮೆಟ್ಲು ಹತ್ತಿ ಹಾಗೆ ಹಿಂತಿರುಗಿ ನೋಡ್ತಾರೆ ಅವರು. ಆಶ್ಚರ್ಯ ಅಂದ್ರೆ ಆ ಕಾರಲ್ಲೇ ಇರಲ್ಲ. ಅಥವಾ ತಾನು ತಿರುಗಿ ನೋಡೋದ್ರೊಳಗೆ ಅವರು ಪಾಸಾದ್ರು ಏನೋ ಗೊತ್ತಿಲ್ಲ. ಆದ್ರೆ ನಿಜವಾಗಿಯೂ ಒಬ್ರು ಮನುಷ್ಯರಂತಾಗಿದ್ರೆ ಇಂಥ ಒಂದು ಸಂದರ್ಭದಲ್ಲಿ ಒಳಗಡೆ ಬಂದು ಅಥವಾ ಏನಾದರೂ ಹೇಳೋ ಏನಾದರೂ ಮಾಡ್ತಿದ್ರು. ಏನೂ ಇಲ್ಲ, ಏನೂ ಇಲ್ದೇನೆ 4-5 ಮೆಟ್ಲು ಹತ್ತಿ ಹಾಗೆ ಹಿಂತಿರುಗಿ ನೋಡ್ತಾರೆ. ಹಿಂತಿರುಗಿ ನೋಡಿದಾಗ ಆ ಕಾರೇ ಅಲ್ಲಿ ಇರಲ್ಲ ಅಂದ್ರೆ ಅದು ಎಂಥ ಆಶ್ಚರ್ಯ. ಆವಾಗ ಅನ್ಸುತ್ತಂತೆ ಅವರಿಗೆ, ಕಾರನ್ನ ತಗೊಂಡು ಬಂದಿರೋದು ನನ್ನ ಬಾಬಾರು ಅಂತ. ನನ್ನ ಬಾಬಾರು ನನ್ನ ಕಾರನ್ನ ತಗೊಂಡು ಬಂದಿದ್ದು, ಇನ್ಯಾರು ಅಲ್ಲ, ನನಗೀಗ ಗೊತ್ತಾಗ್ತಾ ಇದೆ ನಮ್ಮ ಇದಕ್ಕೆ ನಮ್ಮ ರಕ್ಷಣೆಗೆ ನಿಂತಿದ್ದಾರೆ ಅಂತ. ತುಂಬಾ ಕಷ್ಟ ಇತ್ತಂತೆ ಅವರು, ಆ ರೀತಿ ಆಕ್ಸಿಡೆಂಟ್ ಆಗಿದಾಗಿತ್ತು. ಅಂಥದ್ರಲ್ಲೂ ಕ್ಯೂರ್ ಆಗಿ ಬರ್ತಾರೆ 3 ಜನ. ಮಗು ಸಣ್ಣದು ಆವಾಗ. ಹಾಗೆ ಬರ್ತಾರೆ. ಈಗಿತ್ಲಾಗ ಯಾಕೋ ಒಂದು ಸ್ವಲ್ಪ ಒಂದು ಯೂಟ್ಯೂಬಲ್ಲಿ ನೋಡ್ತಾರೆ, ಒಂದು ಕಲ್ಲರಿನ ಬಾಬಾರ ನೋಡ್ತಾರೆ. ಅಂದ್ರೆ ತುಂಬಾ ಕಲರ್ ಇರುತ್ತೆ, ಒಂದು ಹಳದಿ ಕಲರ್ ಇರುತ್ತೆ, ಕೇಸರಿ ಕಲರ್ ಸೀರೆ ಉಟ್ಕೊಂಡು ಇದು ಕಾವಿಯನ್ನ ಹಾಕಿದ್ದು ಬಾಬರ್ ಇರುತ್ತೆ. ನಮ್ಮ ರಾಯರದ್ದು ನಾವು ಮೂರ್ತಿ ತರ್ತೇವಲ್ಲ ಹಾಗೆ ಅದು ಬಿಳಿಯ ಬಣ್ಣದ್ದಿರುತ್ತೆ. ಹೀಗೆಲ್ಲ ಇರುವಾಗ ಒಂದು ಯೂಟ್ಯೂಬಲ್ಲಿ ನೋಡ್ತಾರೆ. ನೋಡಿದ ತಕ್ಷಣ ಆಕರ್ಷಣೆ ಆಗುತ್ತೆ. ಅಂದ್ರೆ ಮತ್ತೆ ಮತ್ತೆ ನಾನು ಬಾಬಾರನ್ನ ಪೂಜೆ ಮಾಡಬೇಕು ಅಂತ ಅನ್ಸುತ್ತೆ ಅವರಿಗೆ. ಅನಿಸಿದಾಗ ಅವರು ರಾಯರ ಹತ್ರ ಹೋಗಿ ಹೇಳ್ತಾರೆ, ರಾಯರೇ ಯಾಕೋ ಗೊತ್ತಿಲ್ಲ, ನಾನು ನಿಮ್ಮನ್ನು ಪೂಜೆ ಮಾಡ್ತಾ ಇದ್ದವಳು, ಇವತ್ತು ಯಾಕೋ ನನಗೆ ಈಗ ಅನ್ನಿಸ್ತಾ ಇದೆ, ಯಾಕೋ ತಂದೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅಷ್ಟೇ ಸುಮ್ಮನಾದ್ರು ಅವರು. ಮನಸ್ಸಿನಲ್ಲಿ ಅಷ್ಟೇ ಅಂದ್ಕೊಂಡ್ರು, ತಗೊಂಡ್ರೆ ಅಂತ ಬಾಬಾರ ಮೂರ್ತಿನೇ ನಾನು ತಗೊಳ್ಬೇಕು ಅಂತೇಳಿ ರಾಯರ ಹತ್ರ ಒಂದು ಪ್ರಾರ್ಥನೆಯನ್ನ ಮಾಡಿದ್ರು, ಸುಮ್ಮನಾಗ್ಬಿಟ್ರು. ಹೀಗೆ ಮೊನ್ನೆ ಗುರುಪೂರ್ಣಿಮೆ ದಿವಸ ಬೆಳಿಗ್ಗೆ ಪೂಜೆಯನ್ನ ಮಾಡ್ತಾ ಇದ್ರು ಅವರು. ಇದು ತನ್ನ ಗಂಡನ ಹತ್ರನೂ ಸಹಿತ ಅವ್ರು ಹೇಳ್ಕೊಳ್ಳಿಲ್ಲ, ನಾನು ಮತ್ತೆ ಬಾಬರ ಮೂರ್ತಿಯನ್ನ ತರ್ತೀನಿ, ನನಗೆ ಇಂಥ ಮೂರ್ತಿ ಇಷ್ಟ ಆಗಿದೆ ಏನು ಹೇಳಲಿಲ್ಲ. ದೇವ್ರ ಪೂಜೆಯನ್ನ ಮಾಡ್ತಾ ಇರುವಾಗ ಅವ್ರ ಗಂಡ ಬಂದು ಕೇಳ್ತಾರೆ ಅವ್ರ ಹತ್ರ, ನಾನು ಹೋಗಿ ಒಂದು ಬಾಬಾರ ಮೂರ್ತಿ ತರ್ಲಾ ಅಂತ. ಆವಾಗ ಇವರು ಅದು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಅದೇ, ರಾಯರ ಹತ್ರ ಹೇಳಿದ್ದು ಅದೇ. ಅದಕ್ಕಾಗ ಅವ್ರು ಏನ್ ಮಾಡ್ತಾರೆ, ಹ್ಞೂ ಅಂತ ಹೇಳ್ತಾರೆ. ಯಾಕಂದ್ರೆ ದೇವ್ರ ಪೂಜೆಯಲ್ಲಿ ಕೂತಾರಿವಾಗ ಎಲ್ಲರೂ ಹಾಗಲ್ಲ, ಅವರು ತುಂಬಾ ಶಿಸ್ತುಬದ್ದು, ಮಾತನಾಡುವುದಿಲ್ಲ ಮಧ್ಯ, ಹಾಗೆಲ್ಲ ಇದೆ ಅವರದ್ದು. ಆವಾಗ ತಲೆ ಅಂತ ಆಡಿಸ್ತಾರೆ, ಆವಾಗ ಅವ್ರು ಹೋಗ್ತಾರೆ. ಆಶ್ಚರ್ಯ ಅಂದ್ರೆ ಅವರು ಯೂಟ್ಯೂಬಲ್ಲಿ ಯಾವುದನ್ನ ನೋಡಿದ್ದಾರೆ ಅದೇ ಮೂರ್ತಿಯನ್ನ ಅವ್ರ ಗಂಡ ತಗೊಂಡು ಬಂದಿದ್ದಾರೆ. ಬಿಳಿಯಾಗಿರುವಂತ ಒಂದು ಮೂರ್ತಿ ನಾವು ನೋಡಿದ್ದೀವಿ, ನಮ್ಮ ರಾಯರ ಮೂರ್ತಿನೂ ಇದೆ ಆಗಿದ್ದು, ಹಾಗೆ ಬಾಬಾರದ್ದು ಇದೆ. ಅದು ನೋಡಿದ ತಕ್ಷಣ, ತಗೊಂಡ ತಕ್ಷಣ ಅವ್ರಿಗೆ ಅಷ್ಟು ವೈಬ್ರೇಷನ್ ಆಯ್ತಂತೆ. ಅವ್ರು ಹೇಳ್ತಾರೆ, ಅಷ್ಟು ಇದಾಗೋಯ್ತು ನನಗೆ ಆಶ್ಚರ್ಯ ಅಂದ್ರೆ ನಾನು ನನ್ನ ಗಂಡನಿಗೆ ಹೇಳೇ ಇಲ್ಲ, ನೀವು ಇಂಥದ್ದೇ ಕಲ್ಲರ್ ತಗೊಂಡು ಬನ್ನಿ ಅಂತನೂ ಹೇಳಲಿಲ್ಲ, ತಗೊಂಡು ಬರ್ತೀನಿ ಅಂತ ಹೇಳಿದಾರೆ ಅಷ್ಟೇ. ಹೋಗಿ ಗುರುಪೂರ್ಣಿಮೆ ದಿವಸನೇ ತಂದಿದ್ದಾರೆ. ಅದಕ್ಕೆ ರಾಯರ ಪಕ್ಕದಲ್ಲಿ ಇಟ್ಟು ನನ್ನ ಪೂಜೆಯನ್ನ ಮಾಡ್ತಾ ಇದ್ದೀನಿ ನಾನು. ಹಾಗಾಗಿ ಬಾಬರ ಒಂದು ಪವಾಡ, ಬಾಬರ ಪವಾಡನೂ ಅಷ್ಟೇ, ರಾಯರ ಪವಾಡನೂ ಅಷ್ಟೇ ಆಗಿದೆ. ನಿಮ್ಗೆ ಗೊತ್ತಿರುವಂಥ ವಿಷಯನೇದು ಎಷ್ಟು ನನ್ನ ಜೀವನದಲ್ಲಿ ಪವಾಡ ಆಗಿದೆ ಅಂತ. ಹಾಗೆ ಇವತ್ತು ಒಬ್ರಲ್ಲ ಇಬ್ರು ಗುರುಗಳು ನಮ್ಮ ಮನೆಗಿದ್ದಾರೆ, ಇಬ್ರು ಗುರುಗಳ ರಕ್ಷಣೆ ನನ್ನ ಕುಟುಂಬಕ್ಕಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ತಾರತಮ್ಯ ಇಲ್ಲ. ನನಗೆ ತುಂಬಾ ಜನ ಫೋನ್ ಮಾಡಿದವರು ಹೇಳ್ತಾರೆ, ಬಾಬಾರ್ ಭಕ್ತರಮ್ಮ ನಾವು, ರಾಯರ ಭಕ್ತರು ಹೌದಮ್ಮ ಅಂತ. ನಾನು ಶಿರಡಿಗೆ ಹೋಗಿದ್ದೀನಮ್ಮ, ನಾನು ಮಂತ್ರಾಲಯಕ್ಕೆ ಹೋಗಿದ್ದೀನಮ್ಮ ಅಂತಾರೆ. ಹಾಗಿರುವಾಗ ಇವತ್ತು ತಿಮ್ಮಪ್ಪನನ್ನ ನಂಬಿದ ಮೇಲೆ ರಾಮನನ್ನ ನಂಬದೇ ಇರೋಕ್ಕಾಗತ್ತಾ? ರಾಮ ಬೇರೆ ತಿಮ್ಮಪ್ಪ ಬೇರೆ ಅಲ್ಲ ಅಲ್ವಾ? ಗುರುಗಳಂದ ಮೇಲೆ ಎಲ್ಲರೂ ಒಂದೇ. ಹಾಗಾಗಿ ಇದರಲ್ಲಿ ಹೇಳಬಾರ್ದು ಮಾಡಬಾರ್ದು ಅಂತೇನಿಲ್ಲ. ಎಷ್ಟೋ ಜನ ಇವತ್ತು ಬಾಬಾರ ಭಕ್ತರು ಸಹಿತ ಇದ್ದಾರೆ, ಜೊತೆಗೆ ಒಟ್ಟಾಗಿ ರಾಯರ ಭಕ್ತರು ಸಹಿತ ಇದ್ದಾರೆ. ಹಾಗಾಗಿ ಅವ್ರು ಪಾಪ ರಿಕ್ವೆಸ್ಟ್ ಮಾಡಿಕೊಂಡ್ರು ತುಂಬ, ಬೇಡ ನಿಮಗೆ ಅಷ್ಟು ಇದಾಗತ್ತೆ, ನೀವು ರಾಯರನ್ನ ಬಿಟ್ಟು ನಾನು ಬೇರೆ ಯಾವುದು ಹೇಳೋದಿಲ್ಲ ಅನ್ನೋದಿದ್ರೆ ಏನೂ ತೊಂದರೆ ಇಲ್ಲ, ಬೇಡ ಬಿಡಿ ಅಂತಾನು ಅಂದರು. ಹಾಗೇನಿಲ್ಲ ಹಾಗೇನಿಲ್ಲ, ಯಾಕೆ ಹಾಗೆ ನೀವು ಬೇಜಾರು ಮಾಡ್ತೀವಿ? ಯಾಕಂದ್ರೆ ನೀವು ರಾಯರ ಭಕ್ತರಲ್ವಾ? ನೀವು ರಾಯರ ಭಕ್ತರಂದ್ಮೇಲೆ ನಿಮ್ಮ ಮನಸ್ಸನ್ನ ನೋಯಿಸಿದ್ರೆ ಅಥವಾ ಹೇಳೋದಿಲ್ಲ ಅಂದ್ರೆ ರಾಯರ್ ನೋವಾಗಲ್ವಾ ಅದು?
ಹಂಗಾಗಿ ಅದನ್ನು ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿದ್ದೀನಿ. ಬಹುಶಃ ನಾವು ನಂಬಿಕೊಂಡ್ರೆ ಹೇಳ್ತಾರೆ, ಕಲ್ಲಿಗೆ ನಾವು ಪೂಜೆ, ಬರೇ ಕಲ್ಲು ಅದು ಏನೂ ಅಲ್ಲ, ಬರೇ ಕಲ್ಲಿಗೆ ಪೂಜೆ ಮಾಡಿದರೆ ಅದೊಂದು 2-3 ದಿವಸದೊಳಗೆ ಅದಕ್ಕೆ ಶಕ್ತಿ ತುಂಬುತ್ತಂತೆ. ನಾವು ಏನು ಕೇಳ್ತೀವಿ ಆ ಕಲ್ಲು ಕೊಡುತ್ತಂತೆ. ಹಾಗೆ ಎಲ್ಲರಲ್ಲೂ ನಾವು ಹೇಗೆ ಭಕ್ತಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ, ನಾನಾ ರೂಪದಲ್ಲಿ ನಮಗೆ ಕಾಣಿಸ್ತಾರೆ, ನಾನಾ ರೂಪದಲ್ಲಿ ಕಾಣಿಸ್ತಾರೆ. ಹಾಗಾಗಿ ಅವ್ರು ಹೇಳಿದಂಥ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ ನಾನು. ತುಂಬ ಖುಷಿ ಆಯಿತು ನನಗೆ. ಯಾವಾಗಲೂ ಹೇಳೋರು ಅವರು ನನ್ನ ಹತ್ರ, ನಾವು ಬಾಬರ್ ಭಕ್ತರು, ಬಾಬರ್ ಭಕ್ತರು ಅಂತ. ತುಂಬ ಜನ ನನ್ನ ಹತ್ರ ಹೇಳಿದ್ದಾರೆ, ಅಮ್ಮ ನಾವು ಬಾಬಾರ್ ಭಕ್ತರಮ್ಮ, ನಾವು ಬಾಬಾರ್ ಭಕ್ತರಮ್ಮ, ರಾಯರನ್ನು ಅಷ್ಟು ಇಷ್ಟಪಡ್ತೇವಮ್ಮ, ರಾಯರು ಮಿರಾಕಲ್ ಮಾಡಿದಾರಮ್ಮ ಅಂತ. ಹಾಗಾಗಿ ಎಲ್ಲರ ಜೀವನದಲ್ಲೂ ನಾವೇನು ನಂಬಿಕೆ ಇಟ್ಟು ಮಾಡ್ತೀವಿ, ಅವ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಪವಾಡಗಳು ನಡೆದೇ ನಡೆಯುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.